ಉದ್ಯಮ ರಂಗಕ್ಕೆ ಅಗತ್ಯವಿರುವ ಕೌಶಲ್ಯ ಅಥವಾ ಸ್ಕಿಲ್ ಅನ್ನು ವಿದ್ಯಾರ್ಥಿ ದಿಸೆಯಿಂದಲೇ ರೂಪಿಸಲು ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಮಹಾಸಂಸ್ಥೆ ಮುಂದಾಗಿದೆ. ಸರ್ಕಾರಿ ಕಾಲೇಜುಗಳಲ್ಲಿ ಕೈಗಾರಿಕೋದ್ಯಮ ಸಂಬಂಧಿಸಿದ ತರಬೇತಿ, ಮಾರ್ಗದರ್ಶನ, ಇನ್ಕ್ಯುಬೇಷನ್ ಮತ್ತು ಉದ್ಯಮಶೀಲತೆಯನ್ನು ಉತ್ತೇಜಿಸುವ ಕೇಂದ್ರವಾಗಿ ಪರಿವರ್ತಿಸಲು ರೂಪುರೇಷೆ ಸಿದ್ಧಪಡಿಸಲಾಗುವುದು ಎಂದು ಎಫ್‌ಕೆಸಿಸಿಐನ ಪ್ರಥಮ ಮಹಿಳಾ ಅಧ್ಯಕ್ಷೆ ಉಮಾರೆಡ್ಡಿ ಹೇಳಿದರು. ಮಡಿಕೇರಿ ಹೊರವಲಯದ ಖಾಸಗಿ ರೆಸಾರ್ಟ್ನಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಎಫ್‌ಕೆಸಿಸಿಐನ ಭವಿಷ್ಯದ ಧ್ಯೇಯೋದ್ದೇಶಗಳ ಬಗ್ಗೆ ವಿವರಿಸಿದರು. ಮಂಥನ್ ಎಂಬ ಸ್ಟೂಡೆಂಟ್ಸ್ ಬಿಸಿನೆಸ್ ಪ್ಲಾನಿಂಗ್ ಹಮ್ಮಿಕೊಳ್ಳಲಾಗಿದ್ದು, ಸುಮಾರು ಎರಡು ಸಾವಿರ ವಿದ್ಯಾರ್ಥಿಗಳು ಪಾಲ್ಗೊಳ್ಳಲಿದ್ದಾರೆ. ಆನ್ಲೈನ್ನಲ್ಲಿ ನಡೆಯುವ ಈ ಸಮಾಲೋಚನೆಯಲ್ಲಿ ಕೌಶಲ್ಯಪೂರ್ಣ ವಿದ್ಯಾರ್ಥಿ ಗುಂಪನ್ನು ಆಯ್ಕೆ ಮಾಡಿ ಅವರಿಗೆ ಯೋಗ್ಯ ತರಬೇತಿ ಕಲ್ಪಿಸಿ ಒಂಬತ್ತು ತಿಂಗಳ ಬಳಿಕ ಹತ್ತರಿಂದ ಹನ್ನೆರಡು ತಂಡಗಳನ್ನು ಆಯ್ಕೆ ಮಾಡಿ ಸಾಧಕ ತಂಡಗಳಿಗೆ ತಲಾ ಹತ್ತು ಲಕ್ಷ ಬಹುಮಾನ ನೀಡಲಾಗುತ್ತದೆ. ಎಲ್ಲ ಜಿಲ್ಲೆಗಳಿಂದಲೂ ಸ್ಪರ್ಧಿಗಳನ್ನು ಆಯ್ಕೆ ಮಾಡಲಾಗುವುದು ಎಂದ ಉಮಾರೆಡ್ಡಿ, ಸಂಸ್ಥೆಯಲ್ಲಿರುವ ಎಕನಾಮಿಕ್ ರಿಸರ್ಚ್ ಸೆಂಟರ್ಗೆ ಪುನರ್ಜೀವ ನೀಡಿ ಆವಿಷ್ಕಾರಕ್ಕೆ ಬಳಸಿಕೊಳ್ಳಲಾಗುವುದು ಎಂದರು. ಕೊಡಗಿನಲ್ಲಿ ಉದ್ಯಮ ರಂಗ ಎದುರಿಸುತ್ತಿರುವ ಸವಾಲುಗಳು ಮತ್ತು ಪರಿಹಾರಗಳ ಬಗ್ಗೆ ಶಾಸಕರು ಮತ್ತು ಸಂಸ್ಥೆಯ ಪ್ರತಿನಿಧಿಗಳು ಸಮಾಲೋಚನೆ ನಡೆಸಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ರಾಜ್ಯದಿಂದ ಸಂಸ್ಥೆಯ ಮಾಜಿ ಅಧ್ಯಕ್ಷರುಗಳು ಸೇರಿದಂತೆ ಅರವತ್ನಾಲ್ಕು ಪ್ರತಿನಿಧಿಗಳು ಕೊಡಗಿಗೆ ಬಂದಿದ್ದಾರೆ. ಒಂದು ತಂಡವಾಗಿ ಮುನ್ನುಗ್ಗಿದರೆ ಮಾತ್ರ ಧ್ಯೇಯೋದ್ದೇಶ ಈಡೇರಲು ಸಾಧ್ಯ ಎಂದು ಅವರು ಹೇಳಿದರು. ಮಹಿಳಾ ಉದ್ಯಮಿಗಳನ್ನು ಆಹ್ವಾನಿಸಿ ಯಶಸ್ವಿ ಉದ್ಯಮಿಗಳನ್ನು ಗುರುತಿಸಿ ಪ್ರಶಸ್ತಿ ನೀಡುವ ಯೋಜನೆ ಇದ್ದು, ಅಕ್ಟೋಬರ್ ಮೂವತ್ತೊಂದರೊಳಗೆ ಆಸಕ್ತರು ನಾಮಿನೇಷನ್ ಸಲ್ಲಿಸಬಹುದು ಎಂದ ಅವರು, ಪ್ರವಾಸೋದ್ಯಮ ಕ್ಷೇತ್ರ ಅನುಭವಿಸುತ್ತಿರುವ ಮೂಲಭೂತ ಸಮಸ್ಯೆಗಳ ಬಗ್ಗೆ ಆಗಿಂದಾಗ್ಗೆ ಸರ್ಕಾರದ ಗಮನ ಸೆಳೆಯಲಾಗುತ್ತದೆ ಎಂದು ಉಮಾರೆಡ್ಡಿ ಹೇಳಿದರು.
November nineteenth International Women Entrepreneurs Day ನಮ್ಮ ಬ್ರೋಷರ್ ಬಂದಿದೆ. ನಮಗೆ ಜಪಾನಿಂದ ಒಂದು ಟೆನ್ ಮೆಂಬರ್ ಡೆಲಿಗೇಷನ್ ಬರ್ತಾ ಇದ್ದಾರೆ ಇದಕ್ಕೆ. ಈ ಇದರಲ್ಲಿ ಏನು ಬರುತ್ತೆ ಅಂದರೆ ಬಿ ಟು ಬಿ ಮೀಟಿಂಗ್ಸ್ ಆಗುತ್ತೆ ಮಹಿಳಾ ಉದ್ಯಮಲ್ಲಿ. ನಮ್ಮಲ್ಲಿ ನಮ್ಮ auditorium, sir M V auditorium ಬೆಂಗಳೂರಿನಲ್ಲಿದೆ, ಅಲ್ಲೇ ನಾವು ಈ ಪ್ರೋಗ್ರಾಮ್ ಕಂಡಕ್ಟ್ ಮಾಡೋದು. ನಮ್ಮ ಮಹಿಳಾ ಉದ್ಯಮಿಯರು ಎಲ್ಲ ಡಿಸ್ಟ್ರಿಕ್ಟಿಂದ ನಾವು ಇನ್ವೈಟ್ ಮಾಡ್ತಾ ಇದ್ವಿ. It is free participation, ಅಲ್ಲಿ ಬರಬೇಕು. ಅದ್ರ ಜೊತೆಯಲ್ಲಿ ಅವರು ಅವರು ಚೆನ್ನಾಗಿ ಅವ್ರ ಬಿಸ್ನೆಸ್ ಮಾಡ್ತಾಯಿದ್ರೆ ಅವ್ರಿಗೆ ಅಲ್ಲಿ ಅವತ್ತು ಅವಾರ್ಡ್ಸ್ ಇರುತ್ತೆ. ಸಾಯಂಕಾಲ ಅವಾರ್ಡ್ ಸೆರೆಮನಿನಲ್ಲಿ ಅವರು ಅವಾರ್ಡ್ಸ್ಗೆ ನಾಮಿನೇಷನ್ ಮಾಡ್ಕೋಬೋದು. October thirty first is the last date. ಈ ಎಲ್ಲ ಡೀಟೇಲ್ಸ್ ನಮ್ಮ ವೆಬ್ಸೈಟ್ನಲ್ಲಿ ಇದೆ. ನಾವು ನಮ್ಮ chamber of commerce, Madikeri chamber of commerce ಹತ್ರನೂ ಎಲ್ಲ ಡೀಟೇಲ್ಸ್ ಇದೆ. ಅವರು ಕೊಡಗು ಚೇಂಬರ್ ಆಫ್ ಕಾಮರ್ಸಲ್ಲೇ, ಕೊಡಗು ಚೇಂಬರ್ ಆಫ್ ಕಾಮರ್ಸ್ನಲ್ಲಿ ಇದೆ. ಸೊ ಅವರು ಅವ್ರ ಮೆಂಬರ್ಸ್ಗೆಲ್ಲ ಈ ಇನ್ಫಾರ್ಮೇಷನ್ ಕಳಿಸ್ತಾ ಇರ್ತಾರೆ. ಈ ಇನ್ಫಾರ್ಮೇಷನ್ನು ನಾವು ಯಾವ ಯಾವಾಗ ಕಳಿಸ್ತಾ ಇರ್ತೀವೋ ಆವಾಗವಾಗ ನಾವು ಒಂದು ಸೋಷಿಯಲ್ ಮೀಡಿಯಾ ನೆಟ್ವರ್ಕಿಂಗ್ ಇರಲಿ, ನಮ್ಮದು ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಲಿಂಕ್ಡ್ಇನ್, ಆಮೇಲೆ ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಇದೆ, ಯೂಟ್ಯೂಬ್ನಲ್ಲೆಲ್ಲ ಇನ್ಫಾರ್ಮೇಷನ್. ಸೊ ಮಹಿಳೆಯರು ಎಲ್ಲಿದ್ರೂ, ಮಹಿಳೆಯರು ಉದ್ಯಮ ಎಲ್ಲಿದ್ರೂ ಅವರು ಈ ಅವಾರ್ಡ್ಗೆ ಅಪ್ಲೈ ಮಾಡ್ಬೋದು. ಪ್ರತಿ ಡಿಸ್ಟ್ರಿಕ್ಟ್ಗೆ, ಅಂದರೆ ಈ ನಾಲ್ಕು ರೀಜನ್ಗೆ ಸೇರಿಸಿ ಅಟ್ಲೀಸ್ಟ್ ಒಂದು ಎರಡು ಅವಾರ್ಡ್ಸ್ ಕೊಡೋಣ ಅಂತ ಇಂಟ್ರ ಐಡಿಯಾ ಇಟ್ಕೊಂಡಿದ್ವಿ. ಆದರೆ ಜ್ಯೂರಿ ಮೆಂಬರ್ಸು ಡಿಸೈಡ್ ಮಾಡ್ತಾರೆ. ಸೊ ಎಲ್ಲ ಡಿಸ್ಟ್ರಿಕ್ಟ್ಸ್ಗೆ ಕೊಡ್ತೀವಿ, ಆಮೇಲೆ ಸೆಕ್ಟರ್ಗೆ ಕೊಡ್ತೀವಿ. ಫುಡ್ ಪ್ರಾಸೆಸಿಂಗ್ ಮಹಿಳಾ ಉದ್ಯಮಿ, ಇಲ್ಲ ಎಂಜಿನಿಯರಿಂಗ್ನಲ್ಲಿರೋ ಮಹಿಳಾ ಉದ್ಯಮಿ ಅಂತ ಅವ್ರು ಎಲ್ಲರಿಗೂ ನಾವು ಒಂದು ಅವಾರ್ಡ್ ಕೊಡಬೇಕಂತ ಇದ್ವಿ November, along with B to B interaction. ಸಂತೋಷ ವಿಷಯ ಏನಂದರೆ, ಆ್ಯಕ್ಚುಲಿ ನಿನ್ನೆನೆ, ನಿನ್ನೆ ಅಲ್ಲ, ಮೊನ್ನೆ ಒಂದು ಪ್ರೋಗ್ರಾಮ್ ಆಯಿತು. ನಾವು ಬಾಲಿ ಚೇಂಬರ್ ಆಫ್ ಕಾಮರ್ಸ್, ಮೊನ್ನೆನೆ ಬಾಲಿ ಚೇಂಬರ್ ಆಫ್ ಕಾಮರ್ಸು ಅಲ್ಲಿ ಟೂರಿಸಮ್ಗೆ, ಇವಾಗ ಮಡಿಕೇರಿಗೆ ಭಾಳ ಇಂಪಾರ್ಟೆನ್ಸ್ ಟು ಟೂರಿಸಮ್. ಟೂರಿಸಮ್ಗೆ ಬೇಕಾಗಿರೋದು ಬಿ ಟು ಬಿ ಕನೆಕ್ಟ್ಸ್ ಆಗಬೇಕು ಅಂದರೆ ಎಲ್ಲದಕ್ಕೂ ಹೋಗಬೇಕು ಅಂತಿಲ್ಲ. ಸ್ಟಾರ್ಟಿಂಗ್ನಲ್ಲಿ ನಾವು ವರ್ಚುವಲ್ ಟ್ರೇಡ್ ಮಿಷನ್ ಅಂತ ಮಾಡ್ಬೋದು. ಸೊ ನಾವೇನು ಮಾಡಿದ್ವಿ, ಬಾಲಿ ಚೇಂಬರ್ ಆಫ್ ಕಾಮರ್ಸ್ನಲ್ಲಿಂದ ಹನ್ನೆರಡು ಮಹಿಳಾ ಉದ್ಯಮರು, ಕರ್ನಾಟಕ ನಮ್ಮ ಮೆಂಬರ್ಸಿಂದ ಹದಿಮೂರು ಮಹಿಳಾ ಉದ್ಯಮರು ಆನ್ಲೈನ್ನಲ್ಲಿ one and half hours meeting ಇಟ್ವಿ. Very focused tourism, art and culture. ಅದೇ ಮೀಟಿಂಗ್ ಆಗಿ ಮೂರು ಕನೆಕ್ಷನ್ಸ್ ಆಯಿತು ಆ ಮೀಟಿಂಗ್ನಲ್ಲಿ. ಅಂದರೆ one and half hours online ಡಿಸ್ಕಷನ್ನಲ್ಲಿ specific ಆಗಿ ನಾವು ನಮ್ಮ chamber plus federation of Karnataka chamber ಮತ್ತು ಬಾಲಿ ಚೇಂಬರ್ ಆಫ್ ಕಾಮರ್ಸ್ನಲ್ಲಿ ಮಾಡಿರುವಾಗ ಅದು ಒಂದು ಭಾಳ ಕನೆಕ್ಷನ್ ಬಂತು. ಇದೇ ಥರ ಸಾಕಷ್ಟು ಮಾಡಬೇಕು, ಮಾಡ್ಬೋದು. ಇಲ್ಲಿರೋ ಮಡಿಕೇರಿ chamber of Kodagu chamber of commerce ಮತ್ತು ನಮ್ಮ ಎಫ್ ಕೆ ಸಿ ಸಿ ಐ, ನಮ್ಮ ಹತ್ರ ಹಲವಾರು ಮಹಿಳಾ ಉದ್ಯಮ, ಅವ್ರ ಹತ್ರನೂ ಮಾಡ್ಕೋಬೋದು. ಅದು ಮಹಿಳಾ ಉದ್ಯಮಕ್ಕೆ ಮಾತ್ರ ಸೀಮಿತ ಇಲ್ಲ. ನಮ್ಮದು ಮೇನ್ ಸ್ಟ್ರೀಮ್ ಆರ್ಗನೈಸೇಷನ್, ನಮ್ಮದು ಮೆಂಬರ್ಸು ಮಹಿಳೆಯರು ಹತ್ತು ಪರ್ಸೆಂಟೇ, ನೈಂಟಿ ಪರ್ಸೆಂಟ್. ಅದಕ್ಕೆ ಬೇಕಾಗಿರೋದು ಸಾಕಷ್ಟು ಪ್ರೋಗ್ರಾಮ್ಸ್ ಹಮ್ಮಿಕೊಂಡಿದ್ವಿ. M S M E conclave ಅಂತ ಒಂದು ದೊಡ್ಡ ಪ್ರೋಗ್ರಾಮ್ ಇರುತ್ತೆ. That is May ಎಂಡ್ನಲ್ಲಿ, ಮೇ ಟ್ವೆಂಟಿ ಟ್ವೆಂಟಿ ಸಿಕ್ಸಿಂದ international M S M E ಕಾನ್ಕ್ಲೇವು. ಅದು ಇವಾಗಿಂದ ಬರೋ ವಾರ ನಾವು ಲಾಂಚ್ ಮಾಡ್ತೀವಿ ಡೇಟ್ಸ್, ಡೆಫಿನೆಟ್ ಡೇಟ್ಸು. ಪ್ಯಾಲೇಸ್ ಗ್ರೌಂಡ್ಸ್ನಲ್ಲಿ ಆಗ್ತಾ ಇದೆ. ಸೊ ಇಲ್ಲಿಂದ ಶುರು ಮಾಡಿದ್ರೆ ಅದು international M S M E conclave ಅಂದರೆ ಅದರಲ್ಲಿ ಎಕ್ಸಿಬಿಷನ್ ಇರುತ್ತೆ, ಪ್ಲಸ್ ಕಾನ್ಫರೆನ್ಸಸ್ಸು ಇರುತ್ತೆ. ಈ ನಡುವೆ ಎಲ್ಲರಿಗೂ ಬೇಕಾಗಿರೋದು, ನಿಮಗೇನು ಹೆಚ್ಚು ಗಮನಕ್ಕೆ ಬರೋದು sustainability, C S R and sustainability, carbon footprint ಕಡಿಮೆ ಮಾಡಬೇಕು ಅಂತ. ಸೊ ಅದು ಒಂದು ಪ್ರೋಗ್ರಾಮ್ ಇರುತ್ತೆ. ಅದಕ್ಕೆ ಒಬ್ಬರು ನಮ್ಮ ಕಮಿಟಿ ಮೆಂಬರು ಲೀಡರ್ಶಿಪ್, ಚೇರ್ಮನ್ಶಿಪ್ ತಗೊಂಡಿದ್ದಾರೆ. ಅದ್ರ ಜೊತೆಯಲ್ಲಿ ನಮ್ಮದು ಸಾಕಷ್ಟು ವರ್ಷದಿಂದ ಮಾಡ್ತಾ ಇರೋದು ಒಂದು very important program called Manthan. Manthan ಅಂದರೆ ಸ್ಟೂಡೆಂಟ್ಸ್ಗೆ, ಗ್ರ್ಯಾಜುಯೇಟು ಮತ್ತು ಪೋಸ್ಟ್ ಗ್ರ್ಯಾಜುಯೇಟ್ ಸ್ಟೂಡೆಂಟ್ಸ್ಗೆ ಒಂದು ಬಿಸ್ನೆಸ್ ಪ್ಲ್ಯಾನ್ ಕಾಂಪಿಟಿಷನ್. ಅದಕ್ಕೆ ಅದು ಪ್ರೈಸ್ ಮನಿ ಹತ್ತು ಲಕ್ಷ ಇಡ್ತೀವಿ.
ಒಂಬತ್ತು ತಿಂಗಳ ಕಾಲ ಅದು ಆ ಪ್ರೋಗ್ರಾಮ್ ರನ್ ಆಗುತ್ತೆ. ಅವರು ಬರೀ ಎನ್ರೋಲ್ ಆಗಿದ ಮೇಲೆ ಅವ್ರಿಗೆ ಅಲ್ಲಿಂದ ಒಂದು ಒಂದು ಸಿಂಪಲ್ ಐಡಿಯಾಯಿಂದ ಅವ್ರು ಬರೆದ್ಬಿಟ್ಟು ಕಳಿಸ್ತಾರೆ. ನಮಗೆ ಒಂದು ಆರುನೂರು ಅಪ್ಲಿಕೇಶನ್ಸ್ ಬರುತ್ತೆ. ಆರುನೂರು ಅಪ್ಲಿಕೇಶನ್ಸ್ ಅಂದರೆ ಒಂದೊಂದು ಸತಿ ಸ್ಟೂಡೆಂಟ್ಸ್ ಒಬ್ರಾಗಿ ಮಾಡ್ತಾರೆ, ಇಲ್ಲ ಇಬ್ಬರು ಮಾಡ್ತಾರೆ, ಇಲ್ಲ ನಾಲ್ಕು ಮಾಡ್ತಾರೆ, ಮ್ಯಾಕ್ಸಿಮಮ್ ಐದು. ಐದಕ್ಕಿಂತ ಜಾಸ್ತಿ ನಾವು ಅಲೌ ಮಾಡಲ್ಲ. ಅಂದರೆ ಒಂದು ಇನ್ ಎರಡು ಸಾವಿರ ಐನೂರು ಸ್ಟೂಡೆಂಟ್ಸು ಪಾರ್ಟಿಸಿಪೇಟ್ ಮಾಡ್ತಾರೆ. ಅದು ನಾವು ಫಿಸಿಕಲ್ಲಾಗಿ ಒಂದು ಎರಡು ಸಾವಿರ ಐನೂರು ಸ್ಟೂಡೆಂಟ್ಸ್ ಹಾಲ್ಗೆ ಕರ್ಕೊಂಡು ಬಂದು ಮಾಡೋಕ್ಕಾಗಲ್ಲ. ಸೊ ನಾವು ಅದು ಆನ್ಲೈನ್ ಮಾಡ್ತೀವಿ. ಶುರು ಮಾಡೋದು ಆನ್ಲೈನು. ಅಲ್ಲಿಂದ ಯಾರು ಸೀರಿಯಸ್ ಆಗಿ ಮುಂದುವರ್ಸ್ಕೊತಾರೋ, ಬಿಸ್ನೆಸ್ ಪ್ಲ್ಯಾನ್ ಮಾಡಿ ಅವ್ರಿಗೆ ಆ ಬಿಸ್ನೆಸ್ ಐಡಿಯಾನ ಬಿಸ್ನೆಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಇರೋದು ಅವ್ರನ್ನ ಜೂರಿ ಮೆಂಬರ್ ಸೆಲೆಕ್ಟ್ ಮಾಡ್ತಾ ಬಂದು ನಾವು ಒಂದು ಫಸ್ಟ್ ನಾಲೆಜ್ ವರ್ಕ್ಶಾಪ್ ಆಗುತ್ತೆ. ಆಮೇಲೆ ಸೆಕೆಂಡ್ ನಾಲೆಜ್ ವರ್ಕ್ಶಾಪ್ ಆಗುತ್ತೆ, where venture capitalist, V C fundings, angel ಫಂಡರ್ಸ್ನೆಲ್ಲ invite ಮಾಡ್ತೀವಿ, ಮೆಂಟಾರ್ಸ್ನ ಇನ್ವೈಟ್ ಮಾಡ್ತೀವಿ. ಜೂರೀಸ್ ಇರ್ತಾರೆ, ಅಂದರೆ ಸೆಕ್ಟರ್ ಸ್ಪೆಸಿಫಿಕ್ ಜೂರೀಸ್ ಇರ್ತಾರೆ ಅವ್ರನ್ನ ಸೆಲೆಕ್ಟ್ ಮಾಡೋಕ್ಕೆ. At the end of nine months ಅವ್ರದ್ದು ಟೆನ್ ಆರ್ ಟ್ವೆಲ್ವ್ ಆಂಟರ್ಪ್ರಿನರ್ಸ್ನ, I mean ten twelve student ಗ್ರೂಪ್ಸ್ನ select ಮಾಡಿ they get the cash prize of ಹತ್ತು ಲಕ್ಷ. ನಾವು ಅದರಲ್ಲಿ ನೋಡಿರೋದು ಏನಂದರೆ, ಆ ಟೆನ್ ಟ್ವೆಲ್ಗೆ ಸೀಮಿತ ಇರಲ್ಲ. ಎಷ್ಟೋ ವರ್ಷ, ಎಷ್ಟೋ ಸತಿ ಪ್ರೈಸ್ ಬಂದಿರಲ್ಲ, ಬಟ್ ಆಮೇಲೆ ಅವ್ರಿಗೆ ಕೊತ್ ಬಂದಿರೋ ನಾಲೆಜ್ನಲ್ಲಿ ಅವರು ಅವ್ರ ಬಿಸ್ನೆಸ್ ಶುರು ಮಾಡ್ತಾರೆ ಆ ಕನೆಕ್ಟ್ಸ್ ಇಟ್ಕೊಂಡು. ಅದೇ ಒಂದು ನಮಗೆ ಸಂತೋಷ ವಿಷಯ. ಸೊ ನಾವು ಎಲ್ಲ ಡಿಸ್ಟ್ರಿಕ್ಟ್ಸಿಂದ ಪಾರ್ಟಿಸಿಪೇಷನ್ ತಗೊತಾ ಇದ್ವಿ. ಈ ಸತಿ ಮಾನ್ಯ ಇವರು doctor Sudhakar, Minister for Higher Education ಅವರು ಅವರು ಸ್ಟ್ರೆಸ್ ಕೊಟ್ಟಿರೋದು, ಈ ತಾಲೂಕಾಸ್ನಲ್ಲೆಲ್ಲ ಹೆಚ್ಚು ಗೌರ್ಮೆಂಟ್ ಕಾಲೇಜಸ್ ಇದೆ, ಅಲ್ಲಿ ಪಾರ್ಟಿಸಿಪೇಷನ್ ಭಾಳ ಕಡಿಮೆ ಆಗುತ್ತೆ. ನಮ್ಮದು ಔಟ್ರೀಚ್ ಪ್ರೋಗ್ರಾಮ್ ಕಷ್ಟ, ನಾವು ತಾಲೂಕಾಸ್ಗೆಲ್ಲ ಹೋಗಿ ಮಾಡೋಕ್ಕೆ ಕಷ್ಟ ಆಗುತ್ತೆ. ನಾವು ಜನರಲಿ ಆನ್ಲೈನ್ ಮಾಡಿಬಿಡ್ತೀವಿ, ಸ್ಟೂಡೆಂಟ್ಸ್ನ ಬೆಂಗಳೂರಿಗೆ ಕರಿತೀವಿ, ಇಲ್ಲಾಂದರೆ ಹುಬ್ಳಿ ಆ ಥರ ಟೈರ್ ಟು ಟೈರ್ ಒನ್ ಸಿಟಿಗೆ ಹೋಗ್ತೀವಿ. ಈ ಸತಿ ಅವರು ನಮಗೆ ಪ್ರೋತ್ಸಾಹ ಮಾಡಿರೋದು ಸ್ವಲ್ಪ ತಾಲೂಕಾಸ್ನಲ್ಲಿ ಮಾಡಿ ಗೌರ್ಮೆಂಟ್ ಕಾಲೇಜ್ ಸ್ಟೂಡೆಂಟ್ಸ್ಗೆ ಸ್ವಲ್ಪ ಹೆಚ್ಚು ಮಾಹಿತಿ ಕೊಟ್ಟು ಮ ಅಲ್ಲೇನಾಗುತ್ತೆ, ಅವ್ರಿಗೆ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಹೆಚ್ಚು ಕೊಡಬೇಕಾಗುತ್ತೆ. ಅಂದರೆ ನಮ್ಮನ್ನ ನಮ್ಮ ಕಡೆಯಿಂದ ಇಂಡಸ್ಟ್ರಿಯಲಿಸ್ಟು ಹೆಚ್ಚು ಅಲ್ಲಿ ಹೋಗಿ ಸಪೋರ್ಟ್ ಮಾಡಿ ಗೈಡ್ ಮಾಡಬೇಕು, ಆವಾಗಲೇ ಅವರು ಬಿಸ್ನೆಸ್ ಮಾಡೋಕ್ಕೆ. ಇದು ಇದೆಲ್ಲ ಮಾಡಬೇಕು ಅಂದರೆ ಒಂದು ಗುರಿ ಇರಬೇಕು. ಆ ಓವರಾಲ್ ಗುರಿ, ನಮ್ಮ ಗುರಿ ಏನಂದರೆ, we have to reach out to one million entrepreneurs ಅಂತ. ಒನ್ ಮಿಲಿಯನ್ ಆಂಟರ್ಪ್ರಿನರ್ಸ್ ಅಂದರೆ ಹತ್ತು ಲಕ್ಷ. ಇವಾಗ ಕರ್ನಾಟಕನಲ್ಲಿ ಏಳುವರೆ ಲಕ್ಷ micro, small and medium enterprises ಇದ್ದಾರೆ. ಅದರಲ್ಲಿ ninety percent are small enterprises, micro and small enterprises. So ಹಾಗೆ ನಾವು ಗೌರ್ಮೆಂಟ್ಗೆ ಒಂದು ಸ್ಟ್ರೆಸ್ ಮಾಡ್ತಾ ಇದ್ವಿ, ಈ ನೈಂಟಿ ಪರ್ಸೆಂಟ್ಗೆ ಒಂದು separate M S E policy ಮಾಡಿ, ಅವ್ರಿಗೆ ಒಂದು ಇಂಪಾರ್ಟೆನ್ಸ್ ಕೊಡಿ, ಸೊ that ಅವರು ಸ್ವಲ್ಪ ಬೆಳಿಬೇಕು. ಇವಾಗ ಇರೋ ರೂಲ್ಸ್ ಇರಲಿ, ಮಿನಿಮಮ್ ವೇಜಸ್ ಇರಲಿ, is of doing business ಇರಲಿ, ಫ್ಯಾಕ್ಟ್ರೀಸ್ ಆ್ಯಕ್ಟ್ ಇರಲಿ, ಪವರ್ ಟ್ಯಾರಿಫ್ಸ್ನಲ್ಲಿ ಇರಲಿ, ಇಲ್ಲ ಆಕ್ಸೆಸ್ ಟು ಫೈನಾನ್ಸ್ ಇರಲಿ, ಮಾರ್ಕೆಟಿಂಗ್ ಆಪರ್ಚುನಿಟೀಸ್, ಇದಕ್ಕೆಲ್ಲ ಒಂದು ಸೆಪ್ರೇಟ್ ಡಿಪಾರ್ಟ್ಮೆಂಟ್ ಕ್ರಿಯೇಟ್ ಮಾಡಿ ಸ್ಮಾಲ್ ಎಂಟರ್ಪ್ರೈಸಸ್ಗೆ ಒಂದು ಸೆಪ್ರೇಟಾಗಿ ದಾರಿ ತೋರಿಸಿ ಅಂತ. ಇದು ನಮ್ಮ ಆರ್ಗನೈಸೇಷನ್ ಆಗಿ ನಾವು ಇಷ್ಟು ಎಲ್ಲ ಮಾಡಬೇಕು, ಮಾಡ್ತಾನೇ ಇದ್ವಿ. ಇನ್ನೂ ಹೆಚ್ಚು ಚೆನ್ನಾಗಿ ಮಾಡಬೇಕು, ಸ್ಮಾರ್ಟಾಗಿ ಮಾಡಬೇಕು ಅಂದರೆ ನಮ್ಮದೇ ಒಂದು ಡಿಜಿಟಲ್ ಫುಟ್ ಪ್ರಿಂಟ್ ಚೆನ್ನಾಗಿರಬೇಕು. ಅಂದರೆ ನಮ್ಮದು ಇಂಟರ್ನಲ್ ಸಿಸ್ಟಮ್ಸ್, ಪ್ರೊಸೀಜರ್ಸ್ ಚೆನ್ನಾಗಿರಬೇಕು ಅಂತ ಅದಕ್ಕೆ ಸ್ವಲ್ಪ ಇಂಪಾರ್ಟೆನ್ಸ್ ಕೊಟ್ಟು I S O nine thousand ಅಕ್ರಿಡಿಟೇಷನ್ಗೆ ಹೋಗ್ತಾ ಇದ್ವಿ, ಡಿಜಿಟೈಸೇಷನ್ ಮಾಡ್ತಾ ಇದ್ವಿ. ಸೊ ಟೆಕ್ನಾಲಜಿ ನಮ್ಮಲ್ಲಿ ಫಸ್ಟ್ ಇದ್ದರೆ, ನಾವೇನು ಅನ್ಕೊಂತೀವಿ, ಟೆಕ್ನಾಲಜಿ ಅಂದರೆ ಅದು ಬೇರೆ ವಿಷಯ, ಅದು ನಮ್ಮದಲ್ಲ, ಅದು ಟೆಕ್ನಾಲಜಿ ಕಂಪ್ನೀಸ್ಗೆ ಅನ್ಕೊತೀವಿ. ಬಟ್ ಇವಾಗ ಬಂದಿರೋದು ನೀವು ನೋಡ್ತಾ ಇರ್ತೀರಾ, ಚಾಟ್ ಜಿ ಪಿ ಟಿನಲ್ಲೆಲ್ಲ ಯೂಸ್ ಮಾಡ್ತಾ ಇರ್ತೀವಿ. ಆ ಟೆಕ್ನಾಲಜಿ ಎಲ್ಲರೂ ಯೂಸ್ ಮಾಡ್ಬೋದು, ಡಸಂಟ್ ಮ್ಯಾಟರ್. ನಾನು ಫುಡ್ ಪ್ರಾಸೆಸಿಂಗ್ ಬಿಸ್ನೆಸ್ ಮಾಡ್ಬೋದು, ಇಲ್ಲ ಗಾರ್ಮೆಂಟ್ ಬಿಸ್ನೆಸ್ ಮಾಡ್ಬೋದು. ಸೊ ಆ ಆ ಐಡಿಯಾ ಬರಬೇಕು ಅಂದರೆ ನಾವು ಹೆಚ್ಚು ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಕೊಡಬೇಕು. ಸೊ ಆ committee, skill development training committee ಅವರು ಈ ಥರ skills, A I skills modules develop ಮಾಡ್ತಾ ಇದ್ವಿ. ಸ್ಟೂಡೆಂಟ್ಸ್ಗೆ ಒಂದೇ ಅಲ್ಲ, ಕಂಪನೀಸ್ಗೂ, ಸ್ಮಾಲ್ ಎಂಟರ್ಪ್ರೈಸಸ್ಗೆ, ಅವ್ರಿಗೆ ಈ ಥರ ಸ್ಕಿಲ್ಸ್ ಕಲ್ತ್ಕೊಂಡ್ರೆ ಅವ್ರ ಬಿಸ್ನೆಸ್ನಲ್ಲಿ ಅನಾಲಿಟಿಕ್ಸ್ ಮಾಡ್ಕೋಬೋದು. ಇವೇ ಅವರ ಶಾಪ್ ಫ್ಲೋರ್ ಲೈನ್ಸ್ನಲ್ಲಿ ಪ್ರೊಡಕ್ಟಿವಿಟಿ ಹೇಗೆ ಬರುತ್ತೆ ಅನಾಲಿಸಿಸ್ ಮಾಡ್ಬೋದು, how to use raw raw materials better, lean manufacturing, ಇದರಲ್ಲೆಲ್ಲ ಇಂಪಾರ್ಟೆನ್ಸ್ ಬರುತ್ತೆ ಅಂತ ಮಾಡ್ತಾರೆ. And last but not the least is ನಮ್ಮದೇ ಒಂದು ಎಕನಾಮಿಕ್ ರಿಸರ್ಚ್ ಸೆಂಟರ್ ಇದೆ, Sir M V Economic Research Centre ಅಂತ. ಅದರಲ್ಲಿ ಹೆಚ್ಚು ಇವಾಗ ಮತ್ತೆ ಸ್ವಲ್ಪ ಫ್ಯೂ ಇಯರ್ಸ್, ಎರಡು ಮೂರು ನಾಲ್ಕು ವರ್ಷ ಅದು ಸ್ವಲ್ಪ ಏನೋ ಮೇನ್ ಹೆಡ್ ಬಿಟ್ಟ ಮೇಲೆ ನಾವು ಮತ್ತೆ ಅದು ಶುರು ಮಾಡೋಕ್ಕಾಗಿಲ್ಲ. ನಾವು ಬಾ ಸಾಕಷ್ಟು ಪಬ್ಲಿಕೇಶನ್ಸ್ ತೊಗೊಂಡು ಬಂದಿದ್ವು ಆವಾಗ, ಗೌರ್ಮೆಂಟ್ಗೂ ಕೊಟ್ವಿ. ಏನೇ ಒಂದು ಪಾಲಿಸಿ ಬಂದರೆ, ಇವಾಗ ಸಡನ್ನಾಗಿ ಟ್ಯಾರಿಫ್ ಇನ್ಕ್ರೀಸ್ ಆಗುತ್ತೆ ಇಲ್ಲ ಅಂಥದಕ್ಕೆಲ್ಲ ನಾವು ಒಂದು ಅನಾಲಿಸಿಸ್ ಸ್ಟಡಿ ಮಾಡ್ತೀವಿ. ಸೊ ಆ ಎಕನಾಮಿಕ್ ರಿಸರ್ಚ್ ಸೆಂಟರ್ನ ಮತ್ತೆ ರಿವೈವ್ ಮಾಡಿ we want to understand impact analysis, ಅಂದರೆ ನಮ್ಮ ಮೆಂಬರ್ಸ್ಗೆ ಅದ್ರ ಎಫೆಕ್ಟ್ ಏನದು ಅಂತ ನಮಗೆ ಆ ಇನ್ಫಾರ್ಮೇಷನ್ ತೊಗೊಂಡ್ಬಿಟ್ಟು ನಾವು ಮಾಡಬೇಕು ಅಂತ ಒಂದು ಗುರಿ ಇಟ್ವಿ.
ಗೋಷ್ಠಿಯಲ್ಲಿ ಎಫ್‌ಕೆಸಿಸಿಐನ ಹಿರಿಯ ಉಪಾಧ್ಯಕ್ಷ ಸಾಯಿರಾಮ್ ಪ್ರಸಾದ್ ಮತ್ತು ಕೊಡಗು ಜಿಲ್ಲಾ ಚೇಂಬರ್ನ ಮಾಜಿ ಅಧ್ಯಕ್ಷ ಹಾಗೂ ಎಫ್‌ಕೆಸಿಸಿಐನ ನಿರ್ದೇಶಕ ಗಿರೀಶ್ ಗಣಪತಿ ಉಪಸ್ಥಿತರಿದ್ದರು.